ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ನಾನು ನಿಮಗೊಂದು ಪನ್ನೀರ್ ಕಡಾಯಿ ಮಾಡೋದನ್ನು ತೋರಿಸ್ಕೊಳ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಪೀಸ್ ಪನ್ನೀರ್ ತಗೊಂಡಿದ್ದೇನೆ. ಅದಕ್ಕೆ ಎರಡು ಚಮಚದಷ್ಟು ಮೊಸರನ್ನು ಹಾಕೊಳ್ತಾ ಇದ್ದೇನೆ. ಮತ್ತು ಅರಶಿನ ಹುಡಿ, ಗರಂ ಮಸಾಲ ಹುಡಿ, ಅದೇ ಥರ ಉಪ್ಪು ಟೇಸ್ಟಿಗೆ ಬೇಕಾದಷ್ಟು, ಮತ್ತು ಎರಡು ಚಮಚ ಮೆಣಸಿನ ಹುಡಿಯನ್ನು ಹಾಕೊಳ್ತಾ ಇದ್ದೇನೆ ಖಾರಕ್ಕೋಸ್ಕರ. ಹಾಕ್ಕೊಂಡು ಮಿಕ್ಸ್ ಮಾಡಿಡ್ತಾ ಇದ್ದೇನೆ. ಕಸೂರಿ ಮೇಥಿ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೆ. ಇಲ್ಲಿ ನೋಡಿ, ನಾನು ಬಿಸಿ ನೀರು ಹಾಕ್ಕೊಂಡು ಸ್ವಲ್ಪ ಒಂದು ಇಷ್ಟೇ ನೋಡಿ, ಒಂದು ಎರಡು ಚಮಚ ಇದೆ ಇದರಲ್ಲಿ ಗೋಡಂಬಿಯನ್ನು ನೀರಲ್ಲಿ ಬಿಸಿ ನೀರಲ್ಲಿ ಹಾಕ್ಕೊಂಡಿಟ್ಟಿದ್ದೇನೆ, ಅದು ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಅಂತ. ಇಲ್ಲಿ ಎರಡು ಚಮಚ ತುಪ್ಪವನ್ನು ಹಾಕ್ಕೊಂಡು ಈ ಪನ್ನೀರ್ ಮಿಕ್ಸನ್ನು ನಾನು ಮಿಕ್ಸ್ ಮಾಡಿಟ್ಟಿದ್ದೆಲ್ಲ ಪನ್ನೀರ್ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ ತುಪ್ಪದಲ್ಲಿ. ಪನ್ನೀರು ಫ್ರೈ ಮಾಡಿಕೊಂಡು ತೆಗೆದಿಟ್ಟೆ. ಇನ್ನು ನೋಡಿ, ಒಂದು ಎರಡು ಈರುಳ್ಳಿ ಉಡಿ ಉಡಿಯಾಗಿ ಕಟ್ ಮಾಡಿಟ್ಟಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎರಡು ದೊಡ್ಡ ಟೊಮೆಟೊ, ಇದಕ್ಕೆ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನಾನು ಎರಡು ದೊಡ್ಡ ಟೊಮೆಟೊ ಇಲ್ಲಿ ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದರ ಜೊತೆಗೆ ಸ್ವಲ್ಪ ಗೋಡಂಬಿ ನೀರಲ್ಲಿ ಹಾಕ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡು ನೈಸ್ ಪೇಸ್ಟ್ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಬಿದ್ದೇನೆ. ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೇನೆ. ಇನ್ನು ಇದಕ್ಕೆ ನಾನು ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ನೋಡ್ಕೊಂಡು ಹಾಕಬೇಕು. ಫ್ರೈ ಮಾಡುವಾಗ ನಾವು ಪನ್ನೀರಿಗೆ ಹಾಕೊಳ್ಳೋದರಿಂದ ಅದರಲ್ಲಿ ಉಪ್ಪು ಇರ್ತದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇನ್ನು ನಾನು ಈರುಳ್ಳಿಯನ್ನು ನೋಡಿದ್ದು, ಈರುಳ್ಳಿ ದೊಡ್ಡ ದೊಡ್ಡದಾಗಿ ಚಿಲ್ಲಿ ಮಾಡುವಾಗ ಕಟ್ ಮಾಡ್ತೀವಲ್ಲ ಆ ಥರ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದು ನಮಗೆ ಇದು ಈ ಪನ್ನೀರ್ ಕಡಾಯಿಯಲ್ಲಿ ಸಿಗುವಾಗ ತುಂಬಾ ಬಾಯಿಗೆ ಟೇಸ್ಟ್ ಇರ್ತದೆ. ಸ್ವಲ್ಪ ಖಾರ ಇರಲಿ ಅಂತ ಹಸಿಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ನಾನು ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಎರಡನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಫ್ರೈ ಮಾಡಿ ಇಟ್ಟಂಥ ಪನ್ನೀರನ್ನು ಮಿಕ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಇನ್ನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಅದೇ ಥರ ಕಸೂರಿ ಮೆಥಿ ಹಾಕ್ಕೊಂಡ್ರೆ ಪನ್ನೀರ್ ಕಡಾಯಿ ಸೂಪರ್ ಟೇಸ್ಟಿಯಾಗಿರುವಂಥ ಪನ್ನೀರ್ ಕಡಾಯಿ ರೆಡಿ ಆಯಿತು. ಮತ್ತು ನಾನು ಗೋಡಂಬಿ ನೀರಲ್ಲಿ ಹಾಕ್ಕೊಂಡಿದ್ದೇನಲ್ಲ, ಅದನ್ನು ಸ್ವಲ್ಪ ಟೊಮೆಟೊ ಜೊತೆ ರುಬ್ಕೊಂಡಿದ್ದೇನೆ. ಬಾಕಿ ಉಳಿದದನ್ನು ಪೇಸ್ಟ್ ಥರ ರುಬ್ಬಿ ಇಟ್ಟಿದ್ದೇನೆ. ಇದರ ಮೇಲೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇದು ಗೋಡಂಬಿ ಪೇಸ್ಟ್ ಥರ ರುಬ್ಬಿ ಇಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದರದ್ದು ಟೇಸ್ಟ್ ಅಂತೂ ಹೇಳ್ಬೇಕಂತಿಲ್ಲ, ಅಷ್ಟು ಸೂಪರಾಗಿರ್ತದೆ ಪನ್ನೀರ್ ಕಡಾಯಿದು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನು ಸ್ವಲ್ಪ ಕಸೂರಿ ಮೇಥಿ ಹಾಕಿದರೆ ಸೂಪರ್ ಟೇಸ್ಟಿಯಾಗಿರುವಂಥ ಪನ್ನೀರ್ ಕಡಾಯಿ ರೆಡಿ ಆಯಿತು. ಇದರ ಜೊತೆಗೆ ದೋಸೆ, ಚಪಾತಿ, ಪೂರಿ ಯಾವುದು ಸಹ ಆಗ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತದೆ.
ನಾಷ್ಟಕ್ಕೆ ತುಂಬಾ ತುಂಬಾ ಟೇಸ್ಟಿಯಾಗುವಂಥ paneer kadai. ಇದಕ್ಕೆ ನಾನು ಮಾಡಿಕೊಳ್ಳೋದಿಲ್ಲಿ ಪ್ಲೈನ್ ದೋಸೆ ಮಾಡ್ಕೊಳ್ತಾ ಇದ್ದೇನೆ. ಇದು ನಾನು ಸಂಜೆ ಹೊತ್ತಿಗೆ ನಾಷ್ಟಕ್ಕೆ ರೆಡಿ ಮಾಡಿದ್ದು. ಸಂಜೆ ನಮ್ಮ ಮನೆಯಲ್ಲಿ ಊಟ ಮಾಡುವವರಿಲ್ಲ, ನಾಷ್ಟ ಮಾಡೋದು ಜಾಸ್ತಿ. ಇದಕ್ಕೆ ನಾನು ಪ್ಲೈನ್ ದೋಸೆನೂ ರೆಡಿ ಮಾಡಿದೆ. ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕ್ಕೊಂಡು, ಅನ್ನ ಉದ್ದಿನಬೇಳೆ ಹಾಕ್ಕೊಂಡು ಹಿಟ್ಟು ರುಬ್ಬಿ ಇಟ್ಟಿದ್ದೆ. ಇದರಲ್ಲಿ ನಾನು ಪ್ಲೈನ್ ದೋಸೆ ಮಾಡ್ಕೊಳ್ತಾ ಇದ್ದೇನೆ. ಸೂಪರ್ ಟೇಸ್ಟಿಯಾಗಿರುವಂಥ ಇವತ್ತಿನ ರೆಸಿಪಿ ಸಿಂಪಲಾಗಿ ಮಾಡಿ ತೋರಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Bye friends.